ನೋಡಿ, ಇಷ್ಟು ಬಾರಿ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಏನು ಎಮ್ ಎಲ್ ಸಿ ಪುಟ್ಟಣ್ಣ ಅವ್ರ ಚುನಾವಣೆಯಲ್ಲಿ ಯಾವ ರೀತಿ ಒಂದು ಹುಮ್ಮಸ್ಸಿತ್ತು, ಅದೇ ರೀತಿಯಲ್ಲಿ ಇವತ್ತೇನು ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಹಾಗೂ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳಷ್ಟು ಗ್ರ್ಯಾಜುಯೇಟ್ಸು ಹಾಗೂ ಎಲ್ಲ ಮತದಾರರು ನಾವು ರಾಮೋಜಿ ಗೌಡ್ರಿಗೆ ಎಷ್ಟು ಸ್ವಾಭಿಮಾನಿ ಅಂತ ಗೊತ್ತಿದ್ದು, ಅಂಥ ವ್ಯಕ್ತಿ ಒಬ್ಬ ಒಳ್ಳೆ ಸರಳತೆ ಅಂತ ವ್ಯಕ್ತಿ ಅಂತ ಗೊತ್ತಿದ್ದು ಆ ವ್ಯಕ್ತಿನ ಗೆಲ್ಲಿಸ್ಬೇಕು ಅಂತ ಇವತ್ತೇನು ಎಲ್ಲ ಗ್ರ್ಯಾಜುಯೇಟ್ಸು ಇವತ್ತೊಂದು ನಿರ್ಧಾರ ಮಾಡಿದ್ದಾರೆ. ನಾನು ಮನ್ಸಾರೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಭಾರಿ ಬಹುಮತದಿಂದ ರಾಮೋಜಿ ಗೌಡ್ರು ಈ ಬಾರಿ ಈ ಕ್ಷೇತ್ರದಲ್ಲಿ ಗೆಲ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ಕೂಡ ಎಜುಕೇಟೆಡ್ ಎಜುಕೇಟೆಡ್ ಆಗಿ ಎಜುಕೇಟೆಡ್ಗೆಲ್ಲ ಏನು ಹೇಳ್ತೀರಿ ಸರ್?
ನೋಡಿ, ಎಲ್ಲರಿಗೂ ಒಂದು ಮಾತು ಏನಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಶಿಕ್ಷಣ ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತು. ಶಿಕ್ಷಣ ಸಂಸ್ಥೆಗಳು ಅದು ಚೆನ್ನಾಗಿ ನಡಿಬೇಕು ಅನ್ನೋ ಸಂದರ್ಭದಲ್ಲಿ ಒಳ್ಳೆಯ ಅಭ್ಯರ್ಥಿನ ನಾವು ಆಯ್ಕೆ ಮಾಡಬೇಕಾಗ್ತದೆ. ಸೊ ಎಲ್ಲ ಟೀಚರ್ಸ್ಗಳಿಗೆ ಒಂದು ಮನವಿ ಮಾಡ್ತೇನೆ, ನೀವು ಭಾಳ ವಿದ್ಯಾವಂತರಾಗಿ ಭಾಳ ಎಲ್ಲರಿಗೂ ಒಂದು ಪದವಿ ಕೊಡಿಸ್ತೀರ, ನೀವು ಒಂದೊಂದು ಪದವಿ ಕೊಡಿಸ್ತೀರ. ಅದೇ ರೀತಿ ಪದವಿ ಕೊಡಿಸೋ ಲಕ್ಷಾಂತರ ಜನಕ್ಕೆ ವಿದ್ಯಾದಾನ ಮಾಡಿರುವಂಥ ರಾಮೋಜಿ ಗೌಡ್ರಿಗೆ ಈ ಸತಿ ಮತ ಹಾಕ್ರಿ ಅಂತ ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತೇನೆ.